ಈಗ ಶ್ರೀ ಬ್ರಹ್ಮಚಾರಿ ಅವರು ಎಲ್ಲ ಪ್ರತಿಯೊಂದು ಅಂಶಗಳನ್ನು ಕೂಡ ಪ್ರಸ್ತುತಪಡಿಸಿದರು. ಆದರೆ ಈಗ ನಾನು ಮುಖ್ಯವಾದ ಎರಡು ಪಾಯಿಂಟ್ಗಳನ್ನ ಇವಾಗ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಟ್ಟು ಕಳೆದ ಹತ್ತು ವರ್ಷಗಳಲ್ಲಿ ನಾಲ್ಕು ಜನ Minister for Labour and Employment ಬಂದು ಹೋದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀ ಬಂಡಾರು ದತ್ತಾತ್ರೇಯ ಅಂತೇಳಿ ಅವರು ಕಾರ್ಮಿಕ ಸಚಿವರಾಗಿದ್ದರು. ಅವರ ಕಾಲದಲ್ಲಿ ಮೂರು ಸಾವಿರ ರೂಪಾಯಿ ಡಿ ಎ ಮಾಡಿ ಅಂತ ಪಾರ್ಲಿಮೆಂಟರಿ ಕಮಿಟಿ, ಕೋಶಿಯಾರ್ ಕಮಿಟಿ ವರದಿ ಆಯಿತು. ಆ ವರದಿ ಕೊಟ್ಟಾದ್ಮೇಲೆ ಪಾರ್ಲಿಮೆಂಟ್ನಲ್ಲಿ ಅದನ್ನ ಮುಚ್ಚಿಟ್ಟುಬಿಟ್ರು. ಪಾರ್ಲಿಮೆಂಟು ಅದನ್ನ ಆಚೆ ಕಡೆಗೆ ಬಿಡಲಿಲ್ಲ ಅದನ್ನ. ಆ ವರದಿಗೆ ಆವಾಗ ರಿಪೋರ್ಟ್ ಆಯಿತು. ಆವಾಗ ಏನಾದ್ರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಅದು ಬಗೆಹರಿಸ್ತಾ ಇತ್ತು ಸಮಸ್ಯೆ. ಆ ಒಂದು ಅಂಶಗಳನ್ನು ಕೂಡ ಶ್ರೀ ಅಶೋಕ್ ರಾವುತ್ರವರು ಕೇಂದ್ರೀಯ ಸಚಿವರ ಮುಂದೆ ಇಟ್ಟಿದ್ದಾರೆ. ಅವತ್ತಿನ ದಿವಸ ನೀವು ಮಾಡದೇ ಇರೋದು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ನೀವು ಕೂಡಲೇ ಗಮನ ಹರಿಸಿ ಅಂತಕ್ಕಂಥ ಅಂಶ ನಮ್ಮ ಒಂದು ಮೆಮೊರಾಂಡಮ್ ಅಲ್ಲಿ ಉಲ್ಲೇಖ ಆಗಿದೆ. ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡನೇದಾಗಿ ನಂತರ ಬಂದಿರತಕ್ಕಂಥ ಶ್ರೀ ಸಂತೋಷ್ ಜಾಗ್ವಾರ್ ಬಂದರು. ಅವರಾದ್ಮೇಲೆ ಎರಡನೇ ಟರ್ಮು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಗೆದ್ದ ಮೇಲೆ ಅವರು ಬಂದರು. ಅವರು ಕೂಡ ಆ ಒಂದು ರಿಪೋರ್ಟ್ ಬಗ್ಗೆ ಗಮನ ಹರಿಸಲಿಲ್ಲ. ಅದಾದ್ಮೇಲೆ ಭೂಪೇಂದ್ರ ಯಾದವ್ ಬಂದರು. ಭೂಪೇಂದ್ರ ಯಾದವ್ ಅವರು ನಾಲ್ಕೈದು ಸಾರಿ ಆಶ್ವಾಸನೆ ಕೊಟ್ಟರು. ನಮ್ಮ ಮುಖಂಡರ ಒಂದು ಸಭೆ ಮಾಡ್ತಕ್ಕಂಥದ್ದು ಮತ್ತೆ ಧರಣಿ ಮಾಡ್ತಕ್ಕಂಥದ್ದು, ಮುಷ್ಕರ ಮಾಡ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅವ್ರನ್ನ ಎಬ್ಬಿಸ್ಕೊಂಬಂದ್ರು, ನಾನು ಬಗೆಹರಿಸ್ತೀನಿ. ಮತ್ತೆ ಬುಲ್ಡಾನಕ್ಕೆ ಹೋದ್ರು. ಬುಲ್ಡಾನದಲ್ಲಿ ಅಶೋಕ್ ರಾವುತ್ರವರ ಜೊತೆ ಮುಕ್ತವಾಗಿ ಮಾತನಾಡಿದ್ರು. ಆದರೂ ಕೂಡ ಬಗೆಹರಿಸಲಿಲ್ಲ. ಆದರೆ ಈ ಮನ್ಸುಖ್ ಮಾಂಡವ್ಯ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊನೆ ಆಶ್ವಾಸನೆ, ಈ ಕೊನೆ ಒಂದು ಏನು ಗಡುವಿದೆ, ಈ ಗಡುವನ್ನೇನಾದ್ರು ಅವ್ರು ಈಡೇರಿಸಲಿಲ್ಲ ಅಂತ ಅಂದ್ರೆ, ನಾನು ಈಗಾಗಲೇ ತುಮಕೂರಿನಲ್ಲಿ ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಡೆದ ಒಂದು ಸಭೆಯಲ್ಲಿ ಘಂಟಾಘೋಷ ಘೋಷಣೆ ಮಾಡಿದ್ದೇನೆ. ಕರ್ನಾಟಕದಿಂದ ಮೂರು ರೈಲುಗಳಲ್ಲಿ ಹತ್ತು ಸಾವಿರ ಜನ ಬರ್ತೀವಿ. ಹತ್ತು ಸಾವಿರ ಜನ ನಾವೆಲ್ಲರೂ ಬರ್ತೀವಿ, ಮತ್ತೆ ವಾಪಸ್ ಬರಲ್ಲ ನಾವಿನ್ನ. ನಾವು ತಿರ್ಗಾ ಡೆಲ್ಲಿಗೆ ಹೋದ್ರೆ ನಮ್ಮ ಪೆನ್ಷನ್ ಕೊಡ್ಬೇಕು, ಅಥವಾ ನಾವು ಅಲ್ಲೇ ಅಲ್ಲೇ ಕೂತ್ಬಿಡ್ತೀವಿ. ಅಲ್ಲೇ ನಮಗೆ ಊಟ ತಿಂಡಿ ಕೊಟ್ರೆ ಕೊಡ್ಲಿ, ಕೊಡದೆ ಹೋದ್ರೆ ಬೇಡ. ಉಪವಾಸ ಇರಕ್ಕೆ ತಯಾರಿದ್ದೀವಿ ನಾವು. ಎಲ್ಲರೂ ರೆಡಿ ಇದ್ದೀರಾ? ಖಂಡಿತವಾಗಿ ನಾವು ದೆಹಲಿ ಮುಷ್ಕರನ ಈ ಒಂದು ಏನು ಈ ಗಡುವು ಮುಗಿಯ ಮುಗಿಯೋದ್ರೊಳಗೆ ಅವ್ರು ಏನಾದ್ರು ಕೊಡ್ಲಿಲ್ಲ ಅಂತಂದ್ರೆ, ನಮ್ಮ ಎಲ್ಲ N A C, K S R T C, B M T C, Chikkaballapur ಮತ್ತೆ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರು, ಇ ಪಿ ಎಸ್ ನಿವೃತ್ತರು, ಎಲ್ಲ ನಿವೃತ್ತರು ಕೂಡ ನಾವು ರೈತರ ತರ, ಮೊನ್ನೆ ರೈತರಿಗೆ ಚಳವಳಿ ಈಗಲೂ ಕೂಡ ನಡೀತಾ ಇದೆ ನವದೆಹಲಿನಲ್ಲಿ. ಹರಿಯಾಣ ಮತ್ತೆ ಪಂಜಾಬು, ರಾಜಸ್ಥಾನ ಎಲ್ಲ ರೈತರು ಒಗ್ಗಟ್ಟಾಗಿದ್ದಾರೆ. ಆ ರೀತಿ ನಾವು ನಮ್ಮ ಹೋರಾಟವನ್ನು ಮುಂದುವರ್ಸೋಣ. ಈ ಒಂದು ಕೊನೆಯ ಗಡುವು ಏನಿದೆ, ಈ ಗಡುವು ಮುಗಿಯೋದ್ರೊಳಗೆ ಅವರು ನಮ್ಮ ಬೇಡಿಕೆನ ಈಡೇರಿಸಬೇಕು. ಈ ಬಗ್ಗೆ ನಾವು ಖಂಡಿತ ಸ್ನೇಹಿತರೆ, ತಾವ್ಯಾರು ಹೆದರ್ತಕ್ಕಂಥ ಅಗತ್ಯ ಇಲ್ಲ. ನಮ್ಮ ಹೈಯರ್ ಪೆನ್ಷನ್ ಬಗ್ಗೆ ಲಾಸ್ಟ್ ಒಂದು ಮಾತನ್ನ ಹೇಳ್ತಿದ್ದೇನೆ. ಹೈಯರ್ ಪೆನ್ಷನ್ ಹಾಗೆ ಆಗುತ್ತೆ. ಯಾಕೆ ಅಂತ ಅಂದ್ರೆ, ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಸ್ಪಷ್ಟವಾಗಿದೆ. ಕೆ ಎಸ್ ಆರ್ ಸಿ ನೌಕರಿಗಿಲ್ಲ, ಬಾಕಿಯವ್ರಿಗಿದೆ, ಅದೆಲ್ಲ ಇಲ್ಲ. ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಸಾವಿರದ ಐದುನೂರು ಕಂಪ್ನಿಗಳು ಎಕ್ಸೆಂಪ್ಟೆಡ್ ಇದ್ದಾವೆ, ಸಾವಿರದ ಆರುನೂರು ಕಂಪ್ನಿಗಳು ಅನ್ಎಕ್ಸೆಂಪ್ಟೆಡ್ ಇದ್ದಾವೆ. ಎಕ್ಸೆಂಪ್ಟೆಡ್ ಅನ್ಎಕ್ಸಾಮ್ ಎಕ್ಸೆಂಪ್ಟೆಡ್ ಯಾವುದು ಡಿಫ್ರೆನ್ಸ್ ಇಲ್ಲ. ಯಾವ್ಯಾವ್ದ್ರಲ್ಲಿ ಟ್ರಸ್ಟ್ ಇತ್ತು ಅದು ಎಕ್ಸೆಂಪ್ಟೆಡ್, ಯಾವ್ಯಾವ್ದ್ರಲ್ಲಿ ಟ್ರಸ್ಟ್ ಇಲ್ಲ ಅದು ಅನ್ಎಕ್ಸೆಂಪ್ಟೆಡ್. ಈ ಎರಡು ಅಂಶಗಳಿಗೆ ಸಂಬಂಧಪಟ್ಟಂತೆ ಇವರು ಎಲ್ಲ ಮಾಹಿತಿನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕಲೆಕ್ಟ್ ಮಾಡಿ ಎಲ್ಲವನ್ನು ಕ್ರೋಢೀಕರಿಸಿ ನಮಗೆ ಈ ಒಂದು ಡಿಸೆಂಬರ್ ಮೂವತ್ತೊಂದು ಮುಗಿದ ನಂತರ ಡಿಮ್ಯಾಂಡ್ ನೋಟಿಸ್ನ ಕೊಡ್ತಾರೆ. ಜನವರಿ ಸಾರಿ ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ನಂತರ ನಮಗೆ ಒಂದು ಸಂದೇಶನ ಕೊಡ್ತಾರೆ. ಆ ದೃಷ್ಟಿಯಿಂದ ಈ ಎಲ್ಲ ಅಂಶಗಳು ಕೂಡ ನಾವು, ಯಾಕೆಂದ್ರೆ ನಾನು ಯಾವುದೇ ಮುಚ್ಚುಮರ ಮಾಡಲ್ಲ, ಎಲ್ಲ ಓಪನ್ ಆಗಿ ಹೇಳ್ತೀನಿ. ಇವತ್ತಿನವರೆಗೂ ನಡೆದಿರ್ತಕ್ಕಂಥ ಎಲ್ಲ ಬೆಳವಣಿಗೆಗಳು ಕೂಡ ದಾಖಲೆ ಆಗಿದೆ, ಎಲ್ಲ ಇತಿಹಾಸ ಸೇರಿದೆ, ಈ ಎಲ್ಲ ಅಂಶಗಳು ಕೂಡ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಅಧಿಕಾರಿಗಳು ಗೊತ್ತಿದೆ, ಜನಸಾಮಾನ್ಯರಿಗೂ ಗೊತ್ತಿದೆ. ಲಾಲ್ ಬಾಗಲ್ ವಾಕ್ ಮಾಡ್ತಕ್ಕಂಥ ಪ್ರತಿಯೊಬ್ಬರು ನೋಡ್ತಾರೆ. ಇದು ಎಲ್ಲಾ ಕಡೆ ಹೋಗುತ್ತೆ, ಪತ್ರಿಕೆಯಲ್ಲಿ ಹಾಕಿಸ್ತೀವಿ, ಮಾಧ್ಯಮದಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲ ಬರುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಮ್ಮ ಹೋರಾಟ ಒಂದು ಆ, ನ್ಯಾಯಯುತವಾಗಿದೆ, ಮತ್ತೆ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಆ ದೃಷ್ಟಿಯಿಂದ ನೀವು ಯಾರು ಕೂಡ ಹೆದರ್ಬೇಕಾಗಿಲ್ಲ ಸ್ನೇಹಿತರೆ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರದ ಕೆ ಎಸ್ ಆರ್ ಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರು ಬಂದಿದ್ದಾರೆ, ಶ್ರೀ ರಮೇಶ್ ಖಜಾಂಚಿ ಅವರು ಬಂದಿದ್ದಾರೆ, ನಮ್ಮ ಸಂಘಟನೆಯ ಆ, ಖಜಾಂಚಿಯವರಾದ ಶ್ರೀ ದೋಡಪ್ಪನವರು, ಶ್ರೀ ರುಕ್ಮೇಶ್ ಅವರು, ನಾಗರಾಜರವರು, ಮತ್ತೆ ಶ್ರೀ ಮನೋಹರ್ ಅವರು ಎಲ್ಲರೂ ಕೂಡ, ಆ, ರುಕ್ಮೇಶ್ ಎಲ್ಲರೂ ಕೂಡ ಬಂದಿದ್ದಾರೆ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಇಷ್ಟೊಂದು ಸಹನೆಯಿಂದ ಆ, ನಾನು ಕುಂತು ನಮ್ಮ ಎಲ್ಲ ಒಂದು ಮಾತುಗಳನ್ನು ಕೇಳಿದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಸ್ನೇಹಿತರೆ.